ಆಗ್ಯಾವ 18 ತೆಳೆದು ಯಾವ ಗೊರಮೆಂಟ ಏಜಾಗ್ಯಾವ 18 ತೆಳೆದು ಯಾವ ಗೊರಮೆಂಟ ಒತ್ತಿರುತ್ತ.
ಹೌದೇವ ಹೌದು, ಟಗರು ಬಿಟ್ಟಂಗೆ ಇನ್ನ.
ಅದಕ್ಕೆ ಬಿರೋಣ ಇರ್ಲಿ.
ಇನ್ನೊಂದು ಬಂದ ನೋಡಿ ಹೊಸದು ಮಾಡೋ ನಿಪುಣ, ಅದು ಹಾಡ್ಲಿ.
ಯಾವುದು?
ನಾ ಡೈವರ
ಏಯ್
ಹೋಲಿ.
ಬಂದಿ ನೀನು ಹಾಡ್ಯಾಕ, ಒಕ್ಕನ ನಾನು ಕುಡ್ಯಾಕ, ಗೋರ್ಮೆಂಟ್ ಬಾರಿಗೆ ಗೋರ್ಮೆಂಟ್ ಬಾರಿಗೆ.
ನಾವು ಸರಿಯಾಗಿ ಒಂದು ಗಾಯನ ಕೇಳಬೇಕಾಗ್ಯದ. ಇಲ್ಲಿ ಎಷ್ಟು ಉಸ್ತುವಾರಿ ಮಾಡ್ಲಕ್ಕ ಅವ್ರಿಗೇನು ನಾವು ಮದುಮಕ್ಕಳು ಮಾಡಿಲ್ಲ, ನಾವು ಅವ್ರಲ್ಲಿಂದ ಕಲಾ ಕೇಳಬೇಕಾಗ್ಯದ. ಇಷ್ಟು ಯಾಕೆ ಇಟ್ಟು ಇದು ಮಾಡೋದು ಹೊಡಿಯೊಬ್ರಿ, ನಾವು ಸರಿಯಾಗಿ ಅವರು ಮಾಡಲಿ ಗಾಯನ ಎಲ್ಲ.
ನಾನ ಹಾಗರ ತಿರುಗಿ ಬಂದೀನಿ ನಾಡ ನಗರ ಮೋದಮ್ಮ
ಹೌದೌದು.
ಮೋದಮ್ಮ ಬಂದಿನೋ ಮುಜುರ ಇವತ್ತ ತಿಳಿದ ಹೋಗಲಿ ಎದುರ ಬದ ಮುದ್ದಮ್ಮ ಕರ್ಷರು ಮುಜುರ ಇವತ್ತ ತಿಳಿದ ಹೋಗಲಿ ಬದರ.
ಎದುರ ಬರ ತಿಳಿಬ್ಯಾಡ ನನಗರ ತಿರುಗಿ ಬಂದಿನ ನಾಡ ನಗರ್ ತಿಳಿಬ್ಯಾಡ ನನಗರ ತಿರುಗಿ ಬಂದನೆ ನಾಡ ನಗರ್ ಮುತ್ತಮ್ಮ ಏ ಮುತ್ತಮ್ಮ ಬಂದನೆ ಮುಜುರ ಇವತ್ತ ತಿಳಿದವಗಲೆ ಎದುರ ಬಂದ ಮುತ್ತಮ್ಮ ಬಂದನೆ ಮುಜುರ ಇವತ್ತ ಎಳದವಗಲೆ ಎದುರ ಬಂದ
ಮಲಕಾರಿ ಸಿದ್ದಂದು ಅಮಸದ
ನವತಾರ
ಸೊಕ್ಕಿನ ಮಂದಿಗೆ ಮಾಡ್ಯನ ಸಂಹಾರ. ಏ ಮಲಕಾರಿ ಸಿದ್ದಂದು ಅಮಸದ
ನವತಾರ
ಸೊಕ್ಕಿನ ಮಂದಿಗೆ ಮಾಡ್ಯಾನ ಸಂಹಾರ. ಏ ಅವತಾರ
ಬಾಳ ಕೆಟ್ಟ
ಸಿಂಹದಂಗ ಇತ್ತು ಸಿಟ್ಟ.
ಅವತಾರ ಬಾಳ ಕೆಟ್ಟ ಸಿಂಹದಂಗ ಎತ್ತು ಸಿಟ್ಟ.
ಅವತಾರ ಬಾಳ ಕೆಟ್ಟ ಸಿಂಹದಂಗ
ಎತ್ತು ಸಿಟ್ಟ.
ನೋಡಿದರ
ಆ
ನೋಡಿದರ ಆಗತ್ತಿತ್ತು ನೆದರ. ಮುತ್ಯಾಗ ಏರಿಸಿದಂಗ
ಮುತ್ತಿನ ಸರ
ನೋಡಿದರ ಆಗತ್ತಿತ್ತು ನೆದರ.
ನದರ
ಮುತ್ಯಾಗ ಏರಿಸಿದ ಮುತ್ತಿನ ಸದ.
ತಿಳಿಬ್ಯಾಡ ನನಗರ ಹೊರಗೆ ಬಂದನ ನಾಡ ನಗರ್. ತಿಳಿಬ್ಯಾಡ ನನಗರ ಹೊರಗೆ ಬಂದನ ನಾಡ ನಗರ್. ಮುತ್ತಮ್ಮ ಏ ಮುತ್ತಮ್ಮ ಬಂದನೆ ಮುಜುರ. ಏ ವಾತ ತೆಳೆದಗಲೆ ಎದುರ ಬರ. ಮುತ್ತಮ್ಮ ಬಂದನೆ ಮುಜರ. ಏ ವಾತ ತೆಳೆದಗಲೆ ಎದುರ ಬರ.
ಏ ಮಲಕಾರಿ ಸಿದ್ದಂದು ಅಂಶದ
ಅವತಾರ.
ಸೊಕ್ಕಿನ ಮಂದಿಗೆ ಮಾಡ್ಯಾನ ಸಂಹಾರ. ಏ ಅವತಾರ ಬಾಳ ಕೆಟ್ಟ ಸಿಂಹದಂಗ ಇತ್ತು ಸಿಟ್ಟ.
ಅವತಾರ ಬಾಳ ಕೆಟ್ಟ ಸಿಂಹದಂಗ ಎತ್ತು ಸಿಟ್ಟ.
ನೋಡಿದರ
ಆ
ನೋಡಿದರ ಆಗತ್ತಿತ್ತು ನೆದರ. ಮುತ್ಯಾಗ ಏರಿಸಿದಂಗ
ಮುತ್ತಿನ ಸದರ.
ನೋಡಿದರ ಆಗತ್ತಿತ್ತು ನೆದರ. ಮುತ್ಯಾಗ ಏರಿಸಿದಂಗ ಮುತ್ತಿನ ಸದರ.
ತಿಳಿಬೇಡ ನನಗರ ಹೊರಗೆ ಬಂದನೆ ನಾಡ ನಗರ್. ತಿಳಿಬೇಡ ನನಗರ ಹೊರಗೆ ಬಂದನೆ ನಾಡ ನಗರ್. ಮುತ್ತಮ್ಮ ಮುತ್ತಮ್ಮ ಬಂದನೆ ಮುಜರ. ಏವತ್ತ ತಿಳಿದಾಗಲೆ ಎದುರ ಬದರ. ಮುತ್ತಮ್ಮ ಬಂದನೆ ಮುಜರ. ಏವತ್ತ ತಿಳಿದಾಗಲೆ ಎದುರ ಬದರ.
ಹಾಲಗಲ್ಲ ಹವಳದ ತುಟ್ಟಿ ಜಡಿಯದ ಬಂಗಾರ ಕೊತ್ತನೆ ಕೂಲಾಯ
ಲೈ ಹೊಲಸಿ ಮಾಡ್ಯಾರ ಶೃಂಗಾರ.
ಏ ಹಾಲಗೆಲ್ಲ ಹವಳದ ತುಟ್ಟಿ ಜಡಿಯದ ಬಂಗಾರ ಕೊತ್ತನೆ ಕೂಲಾಯಿ ಹೊಲಸಿ ಮಾಡ್ಯಾರ ಸಿಂಗ.
ಗಾರ ಗಾರ
ಏ ಅಂಗಾಲ ಗೆತ್ತ ಪದ್ಮ ನೋಡಿ ಪಾವನೈತ ಜನ್ಮ.
ಅಂಗಾಲಾಗಿತ್ತು ಪದ್ಮ ನೋಡಿ ಪಾವನಾಯ್ತು ಜನ್ಮ,
ಅಂಗಾಲ ಗೆತ್ತ ಪದ್ಮ ನೋಡಿ
ನೋಡಿ ಪಾವನಾಯ್ತು ಜನ್ಮ.
ಒಡೆಯರ ಮನೆಯಾಗ ಒಡೆಯರ ಮನೆಯಾಗ ನಡ್ಸನ
ಆ ತಲವರ
ಜನ ಕೊಡಿ ಅಂತಿದರು
ಕೊಂತೆ ಕುಮಾರ
ಒಡೆಯರ ಮನೆಯಾಗ ನಡ್ಸನ ದರ್ಬಾರ ಜನ ಕೊಡಿ ಅಂತಿದರು ಕೊಲ್ತಿ ಕುಮಾರ.
ರಾ ಎಳೆಬ್ಯಾಡೋ ನನಗರ ತೆರಗೆ ಬಂದನೆ ನಾಡ ನಗರ್, ಎಳೆಬ್ಯಾಡೋ ನನಗರ ತೆರಗೆ ಬಂದನೆ ನಾಡ ನಗರ್. ಉತ್ತಮ್ಮ ಉತ್ತಮ್ಮ ಬಂದನೆ ಮುಜರ, ಏ ವಾತ ತೆರಗಲು ಎದುರ ಬರ.
ಏ ಹೇ
ಉತ್ತಮ್ಮ ಬಂದನೆ ಮುಜರ, ಏ ವಾತ ತೆರಗಲು ಎದುರ ಬರ.
ನಿಮ್ಮಪ್ಪ ಚಂದ ದಾಟಿ ಕೇಳು, ನಿಮ್ಮಪ್ಪ ಇರಬಹುದು
ಊರಿಗೆ ಸೌಕಾರ
ನನ್ನ ನಿನ್ನ ಪ್ರೀತಿ ಮ್ಯಾಲ ಎಲ್ಲವನ ಅಧಿಕಾರ. ನಿಮ್ಮಪ್ಪ ಗೈತ್ಯಂತ
ಕಾನೂನು ಕಾರುಬಾರ
ನನ್ನ ನಿನ್ನ ಪ್ರೀತಿ ಮ್ಯಾಲ ನಡ್ಸನ ದರ್ಬ.
ಪಾರ.
ಏ ಏಜ ಆಗ್ಯಾವ 18 ಕೇಳುದಿಲ್ಲ ಯಾವ ಗೌರ್ಮೆಂಟ.
ವೇಜಾಗ್ಯವ 18 ಕಳುದಿಲ್ಯಾವ ಗೊರ್ಮೆಂಟ,
ಏಜ ಆಗ್ಯಾವ 18
ಕೇಳಲ್ಯಾವ ಗೊರ್ಮೆಂಟ. ಹೊತ್ತಿರುತ್ತ ಏ ಹೊತ್ತಿರುತ್ತ ಹೊತ್ತ ಒಯ್ತೇನ, ಹೊತ್ತ ಎರದರಾಗ ತಲೆ ಕಟ್ಟಿರ್ತೇನ, ಹೊತ್ತಿರುತ್ತ ಹೊತ್ತ ಒಯ್ತೇನ.
ಹೊತ್ತ ಹೊಂಡದರಾಗ ತಾಳಿ ಕಟ್ಟಿರುತ್ತೇನ.
ವೇಜಾಗ್ಯವ 18 ಕೆಳದು ಯಾವ ಗೊರ್ಮೆಂಟ, ವೇಜಾಗ್ಯವ 18 ಕೆಳದು ಯಾವ ಗೊರ್ಮೆಂಟ. ಹೊತ್ತಿರುತ್ತ ಹೊತ್ತಿರುತ್ತ ಯಾ ಹೊತ್ತಿರುತ್ತ ಹೊತ್ತ ಒಯ್ತೇನ, ಹೊತ್ತ ಎರುದರಾಗ ತಾಳ ಕಟ್ಟಿರತೇನ, ಹೊತ್ತ ಎರುತ್ತ ಒತ್ತ ಒಯ್ತೇನ, ಹೊತ್ತ ಎರುದರಾಗ ತಾಳ ಕಟ್ಟಿರತೇನ.
ಏ ನನ್ನ ನೆನಸಿಯ ಕಳತಿ ಅದಿಯಾಗ ನೀ ಕುಂತೆ.
ನನ್ನ ನೆನಸು ಯಾಕಳತಿ ಅದು ಯಾಗ ನೀ ಕುಂತು
ಹೌದೇವ.
ಹೋದಲ್ಲೆಲ್ಲ
ಏ
ಏನಾತ್ರಿ ಬೈ ಅವ್ರ, ಯಾಕೆ ತರಬದ್ರಿ ಗೆಳೆಯ?
ಬೀರವನ್ನ
ಏನಾತ್ರಿ?
ಸಭಾ ನೋಡ್ರಿ ರಾಗ ಮಾಡತ್ ಹೇಳ್ಯಾರ.
ಹೌದು, ಸಭಾ ನೋಡಿ ರಾಗ ಮಾಡತ್ ಹೇಳ್ಯಾರ. ನೀವು ಯಾರು ರಾಗ ಮಾಡೋರು? ಯಾವ ಬತ್ತಿಸ್ ರಾಗ ಮಾಡೋರು?
ಈ ಮಾತು ಯಾಕೆ ಹೇಳ್ಬೇಕಾಗಿತ್ತು ಗೊತ್ತೇನು?
ಯಾಕೆ ಹೇಳೋರದ್ರಿ?
ನಾ ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಹೇಳಿನ ಅಗಳೇ,
ಹಾ, ಯಾರು ಹೇಳಿದ್ರಿ ಅವ ಒಂದು ಮಾತ?
ಜಾನಪದ ಕೇಳೋರು ಯಾರು ಇಲ್ಲ, ಜಾನಪದ ಹಾಡೋದನಿಂದ ರೀತಿಯನ್ನ ಕೇಳಿನ್ಯ.
ಹಾ,
ಜಾನಪದ ಯಾವಾಗ ಹಾಡ್ಬೇಕು ಗೊತ್ತೇನ?
ಯಾವಾಗ ಹಾಡ್ಬೇಕವ?
ಇಲ್ಲೆಲ್ಲ ನಮ್ಮ ಅಣ್ಣಗಳು ನನಗೆ ಪ್ರೋತ್ಸಾಹ ಮಾಡಿ ಕೂ ಹೊಡ್ಯಾತಾರ ನೋಡ, ಈಗ ಹಾಡ್ಬೇಕು ಜಾನಪದ.
ಹಾ ಹಾ, ಎಂತದ್ ಹಾಡೋರ್ಯವ?
ಹೆಂಗ ಕೇಳು.
ಹಾ, ಹೋಲಿ.
ನಡುವೂರಾಗ ಕಡದಾರ ಕಡಿಲಿ ಬರ್ತಾನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ
ಯಾರ ಅಂಜಿಕೆ ನನಗಿಲ್ಲ.
ಹೌದು, ಏನು ಠವಾಕ ನೀವು ಬೈ?
ಇದರ ಮುಂದೆ ಹೆಂಗ
ಅದು ಹೊಸದು ಬಂದ ನೋಡಿ, ಅದು ಹಾಡಿ ಬಾಳು ಬೆಳಗುಂದಿ.
ಯಾವುದು ಕೇಳು.
ಪಟ್ಟಿ ಅಂಗಡಿ ಪಾರು, ಪಟ್ಟಿ ಅಂಗಡಿ ಪಾರು.
ಪಟ್ಟಿ ಅಂಗಡಿ ಪಾರು ಎಟ್ಟಿ ಎಟ್ಟಿರ ಕೋಡ ಚೋರು, ಏ ಬ್ರ್ಯಾಂಡಿ ಬೀರು ಎಟ್ಟಿಲ್ಲ ನಾದಾರು, ಅದಾವು ನೋಡು ಗುಟಕ ಸ್ಟಾರು. ಇದ್ರ ಮುಂದೆ ಹೆಂಗ
ಇದ್ರ ಮುಂದೆ ಹೆಂಗೆ ಆ ಬಾಳು ಬೆಳಗುಂದಿದ ಹಾಡ್ರಿ, ಮತ್ತೊಂದು ಐತ್ಲಿ ಎದೆಯಾಗ ಹೇಳ್ತಾ ಹುಳ.
ಯಾವುದು ಇದ್ಯಾಗ ಇರ್ತಾವಳ?
ಹಾ ಹಾ, ಹೋಲೇವ.
ಇದ್ರ ಮುಂದೆ ಹೆಂಗ ಕೇಳು. ಏನ ಗೆಚ್ಚ ಕೂನಿ ತಾಳೋ ಯಪ್ಪ ತಕ್ಕ ತಾಯಿ, ಮಾವ ಅಂದ ವರ್ಷ ತಾಳೋ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್,
ಗಾಡಿ ಸೊಯ್ ಸೊಯ್ ಹೊಂಟಂಗ ರೊಯ್ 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 ರೊಯ್.
ಹೌದು, ಏನ್ ಅಡ್ಡಿಲ್ಲ. ಏ ನನ್ನ ಲಗ್ನದಾಗ ಅಟ್ಟೆ ಹಾರ್ಸಿರು, ಮತ್ತೆ ಎಲ್ಲಿ ಹಾರ್ಸಿತ್ಲ ನೀವೇ ನೋಡಿಲ್ಲ.
ಹೆಂಗತಿ?
ಹೌದು,
ಇದ್ರ ಮುಂದೆ ಹೆಂಗ?
ಗದ್ಲ. ಹಾ, ಇದ್ರ ಮುಂದೆ ಹೆಂಗ್ಯವ? ಇದ್ರ ಮುಂದ
ಎಲ್ಲರೂ ಗಲಾಟೆ ಮಾಡಬಾರ್ದು. ಯಾಕಪ್ಪ ಅಂತಂದ್ರೆ ಇಲ್ಲಿ ಲಗ್ನ ಕಾರ್ಯಕ್ರಮ ಅಲ್ಲ, ನಾವು ಸರಿಯಾಗಿ ಒಂದು ಗಾಯನ ಕೇಳಬೇಕಾಗ್ಯದ. ಇಲ್ಲಿ ಎಷ್ಟು ಉಸ್ತುವಾರಿ ಮಾಡ್ಲಿಕ್ಕೆ ಅವ್ರಿಗೇನು ನಾವು ಮದುಮಕ್ಕಳು ಮಾಡಿಲ್ಲ, ನಾವು ಅವ್ರಲ್ಲಿಂದ ಕಲಾ ಕೇಳಬೇಕಾಗ್ಯದ. ಇಷ್ಟು ಯಾಕೆ ಇಟ್ಟು ಇದು ಮಾಡೋದು? ಹೊಡಿಯೊಬ್ರಿ, ನಾವು ಸರಿಯಾಗಿ ಅವರು ಮಾಡಲಿ ಗಾಯನ ಎಲ್ಲ. ಹಂಗೆ ಆಟ ಅದ್ದೂರಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಾಡೋರ್ ಮ್ಯಾಗ ಕಣ್ಣಿಗೆ ಅವ್ರಿಗೆ ಹೊಡೆದ್ರ ಹಾಡ್ಬೇಕು ಹೆಂಗೆ ಅವರು?
ಒಂದು ಅದು ಹಂಗೆ ಅಷ್ಟು ಅದ್ದೂರಿಯಾಗಿ ಮಾಡ್ಲಿಕ್ಕಾದ್ರೆ ಅವ್ರದ್ದು ಯಾಕೆ ಒಂದು ಶೈಲಿ ಮ್ಯಾಗ ಹೋಗ್ತಿರ್ತಾರ, ಕಲಾವಂತರು ಇರ್ತಾರ. ಮುಂದಿನ ಚಾನ್ಸಕ್ಕೆ ಅವರು ತಲೆ ಹ್ಯಾಂಗೆ ಓಡಬೇಕು, ನೀವೆಲ್ಲ ಮಾರಿಗೆ ಹೊಡಿತೀರಿ. ಯಾಕಡೆ ಅವರು ಅವ್ರ ಮುಂದಿಂದು ಪದ್ಯ ರೂಪದಾಗಿರ್ತಾರ, ಒಂದು ಮಾತಾಡೋದ್ರಾಗಿರ್ತಾರ. ಅಷ್ಟು ಹಾಗೆ ಮಾಡಬಾರ್ದು, ಒಂದು ಲೆಕ್ಕಿನ ಮ್ಯಾಗ ಮಾಡ್ಬೇಕು.
ಇರ್ಲಿ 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 ಬಿಡ್ರಿ.
ಯಾವಾದ್ರೂ ಮಾಡ್ರಿ, ಆ ಸಂಗಿಗೆನೂ ಮಾಡಲಿ ಈ ಸಂಗಿಗೆನೂ ಮಾಡಲಿ, ಯಾಕಂದ್ರೆ ತೊಂದ್ರೆ ಮಾಡಬಾರ್ದು ಹಾಡೋರಿಗೆ.
ಇರ್ಲಿ ಇರ್ಲಿ ಅಭಿಮಾನದಿಂದ ಮಾಡ.
ಹುಲಿಗಳು ಅನ್ನಗಳದಾರ ನೋಡು, ಅವ್ರು ನೋಡೋಣ ಒಂದು ಹಾಡು ನೆನಪಿ ಬರ್ತೈತಿ ಹೆಂಗ.
ಹಾ ಕ್ಲಾಸ್ ಎಂತದೇವ ಹೋಲಿ.
ರಾಯನನ ಸರ್ಕಲಕ ಅದೆಲ್ಲ ಬೆಟ್ಟೆ, ನನ್ನ ಕಡೆ ನೋಡಲಾರದ ಸುಮ್ಮನೆ ಹೊಂಟೆ. ಏ ರಾಯನನ ಸರ್ಕಲಕ ಅದೆಲ್ಲ ಬೆಟ್ಟೆ, ನನ್ನ ಕಡೆ ನೋಡಲಾರದ ಸುಮ್ಮನೆ ಹೊಂಟೆ. ಏ ಕುರುಬಾರ ಆ ಕುರುಬಾರ, ಏ ಕುರುಬಾರ ಹುಡುಗರನ ತಿಳಿಬ್ಯಾಡ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ. ಕುರುಬಾರ ಹುಡುಗರನ ತಿಳಿಬ್ಯಾಡ ಹಗರ, ಕುರಿಯಾಗ ಬಿಟ್ಟಂಗ ಬೀಜದ ಟಗರ.
ಹೌದೇವ ಹೌದು, ಟಗರು ಬಿಟ್ಟಂಗೆ ಇನ್ನ ಇನ್ನೊಂದು ಒಂದೊಂದು ನೋಡಿ ಹೊಸದು ಮಾಡೋ ನಿಪುಣ ಅದು ಹಾಡ್ಲಿ.
ಅದಕ್ಕೆ ಬಿರೋನ ಇರ್ಲಿ. ಯಾವುದು?
ನಾ ಡೈವರ
ಏಯ್ ಹಳಿದಾಗ್ಯದತ್ ನೋಡಲ್ಲಿ.
ಹಳೇದಾದ್ರು ರೆಕಾರ್ಡ್ ಇಟ್ಟದು ಒಣದ್ರದ್ದು ಹೋಲೆ.
ಈಗ ಹೊಸದ್ ಯಾವ್ದು ಬಂದೈತಿ ಗೊತ್ತನ?
ಯಾವದೇವ?
ಕೇಳು.
ಹಾ ಹೋಲೆ.
ಬಂದಿ ನೀನು ಹಾಡ್ಯಾಕ, ಒಕ್ಕನ ನಾನು ಕೊಡ್ಯಾಕ, ಗೋರ್ಮೆಂಟ್ ಬಾರಿಗೆ ಗೋರ್ಮೆಂಟ್ ಬಾರಿಗೆ.
ಭಯವರ ಖರೇದ ಮಾತ.
ಯಾವುದು?
ಚಿಟಿ ಚಿಟಿ ಮಳೆ ಜೋರ ಮೊರಕ ನೀನು ಬಾರ, ಹಳೆಯ ಮೆಟ್ಟಿಗೆ ಗೆಳತಿ ಆಗಕ ಬೆಟ್ಟಿಗೆ.
ಹಲೋ ಕಲಾವಿದರಲ್ಲಿ ಮತ್ತೆ ಸಿದ್ಧಟ್ಟಿ ಒಳಗೆ ಏನು ಹಾಡೋದು ಹಾಡ್ರಿ, ಕುಣಿಯೋದು ಕುಣೀರಿ. ಜಾನಪದ ಅವರಿಗೆ ಹಾಡು ಕೊಡಲ್ಲ, ನಿಮಗೂ ಹಾಡು ಕೊಡಲ್ಲ.
ಆಯ್ತು, ಹ್ಞೂ ಅಂದಿದ್ದೀವಿ ನಾವು.
ಫಸ್ಟ್ ವಾರ್ನಿಂಗ್ ಇದು. ಸಿದ್ಧಟ್ಟಿ ಒಳಗೆ ಏನು ಹಾಡ್ತೀರಿ ಹಾಡ್ರಿ, ಏನು ಕುಣಿತೀರಿ ಕುಣೀರಿ, ಎಲ್ಲ ಹೊಡಿತೀರಿ ಹೊಡೀರಿ. ಜಾನಪದ ಬಂದ.
ಆಯ್ತಾಯ್ತು, ನೀವು ಹೆಂಗೆ?
ಚೀರ್ತ್ರಿ, ನಿಮ್ಮ ನಾಚಿಕೆ ಅದ, ಬುದ್ಧಿ ಅದ ನಿಮ್ಗೆ? ನೋಡ್ರಿ, ನೀವು ಡೊಳ್ಳಿನ ಪದ ಹಾಡ್ಲಕ್ಕ ನಮ್ಮ ಹಾಲುಮತ ಸಮಾಜದವರು. ನೀವು ಡಪ್ಪನ ಹಾಡಿಕೆ ಹೇಳಿ ಅದೇನು ಜಾನಪದ ಹಾಕಿ ಮಾಡೋದಿಲ್ಲ. ಮಾಳಿಂಗರಾಯಂದು, ಬೀರಣ್ಣ ದೇವ್ರದ್ದು, ಬೀರಣ್ಣನ ತಾಯಿ ತಂದೆ, ಮಾಳಿಂಗರಾಯನ ತಾಯಿ ತಂದೆ, ಮಾಳಿಂಗರಾಯನ ಹಾಡು ಅವ್ರು ಹಾಡ್ರಿ. ಇನ್ನು ಅಮೋಘ ಸಿದ್ಧ ಏನು ಪವಾಡ ಮಾಡ್ದ, ಅವ ಮ್ಯಾಲೆ ಆಕಾಶದಿಂದ ಹ್ಯಾಂಗೆ ಬಂದ, ಏನು ಸುದ್ದಿ, ಅವನ ಬಗ್ಗೆ ಏನು ಹೊಗಳೋದು ಹೊಗಳ್ರಿ. ನೀವೆಲ್ಲ ಬಿಟ್ಟು ಗೀಜಿನೇ ಅವಂದು ಸಿದ್ಧಾಟಿ ನೀವು ಬೆಳೆಸ್ರಿ, ಅವ್ನ ಸಿದ್ಧಾಟಿ ಅವ್ರು ಬೆಳೆಸ್ತಾರೆ. ಬಿಟ್ಟು ಗೀಜಿನ ಕಲ್ಲಕ ಮಲ್ಲಕ ಅದು ಆಯಿತು ಇದು ಆಯ್ತು ಅಂತ ಹೇಳಿ ನಮ್ಮ ಪಾಪ ಅವ ಶರಣಪ್ಪ ಅವನು ಮಾಸ್ತರ್ನ ಅವ ಅಟ್ಟು ತ್ರಾಸು ತೊಗೊಂಡು ನೀವು ಜಾನಪದ ಹಾಡಬೇಡ್ರಿ ಹಾಡಬೇಡ್ರಿ ಅಂತ ಹಾಡಿದ್ರೆ ಬಿಟ್ಟು ಬಿಡೋದು.
ಏ ಸಂಕರ ಅದಕ್ಕೆ ದಯಮಾಡಿ ಏನ್ರಿ, ಏ ಏ ಏ ಏ ಗಲಾಟೆ ಮಾಡಬೇಡ್ರಿ ಹೋತಮ್ಮ. ಈಗ ಚಲೋತ್ನಾಗೆ ಚಂದಾಗೆ ಅಮೋಘ ಸಿದ್ಧನ ಮಾರ್ಗ ಬೆಳೆಸ್ರಿ, ಅವ್ರ ಮಾಳಿಗರ ಮಾರ್ಗ ಬೆಳೆಸ್ರಿ.
ಎಸ್.
ನಾವೇನ್ ನೋಡ್ರಿ ಜಾನಪದ ಹಾಡ್ಬೇಕತ್ತೇನ್ ಹಾಡಿಲ್ರಿ, ಅವ್ರು ಹಾಡ್ಯಾರತ್ತ ಹಾಡಿವ್ ಅಷ್ಟೇ.
ಹಾ, ಹಾಡಿಗೆ ಹಾಡಿ ತೋಡಿ ಕೊಡ್ಬೇಕಾಕದ. ಹಂಗೆ ಹಂಗ ಹಾಡಲಿಲ್ಲ ಅಂದ್ರೆ ಹಾಡ ಬರಲ್ಲ ತಿಳ್ಕೊತಾರ ಅವರು.
ಬಿರೋಣ.
ಓರಿ. ಹಾ, ಬಿಟ್ಟೆವ್ ಬಿಟ್ಟೆವ್ ಬಿಟ್ಟೆವ್ರಿ ಬಿಟ್ಟೆವ್ರಿ, ಆಗ್ಯದ್ರಿ ನಮ್ಮ ಸಂಧೆ ಆಗ್ಯದ, ಅವ್ರಿಗೆ ಕೊಡ್ರಿ, ಆಯ್ತಿಲ್ಲ. ಬಾ ಬಾತೇಳ್ರಿ.
ಮಲಕಾರಿ ಸಿದ್ಧ ಹೇಳಿ ಅದು ಬೆಂಕಿ ಕ್ಯಾರ, ಸೆಟ್ಟಿಲೆ ನಿಂತು ಹಲ್ಲ ತಿಂದನ
ಕರಕಾರ.
ಏ ಮಲಕಾರಿ ಸಿದ್ಧ ಕೇಳಿ ಅದು ಬೆಂಕಿ ಕ್ಯಾರ, ಸೆಟ್ಟಿಲೆ ನಿಂತು ಹಲ್ಲ ತಿಂದನ ಕರಕಾರ. ಏ ಸುಟ್ಟರು ದಾರ ತರ್ತಾಳೆ ಒಗಿತೇನೆ ಎಂದು ಶಿಳೆ.
ಸುಟ್ಟ ರುದ್ರ ಅವತಾರ ತಾಳೆ ಒಗಿತೇನೆ ಅಂದ ಸಿಳೆ.
ಸುಟ್ಟರು ದಾರ ತರ್ತಾಳೆ
ಒಗಿತೇನೆ ಅಂದ ಸಿಳೆ.
ಭೂದೇವಿ ಭೂದೇವಿ ನಡಗಿ ತರತರ ಬ್ರಹ್ಮ ವಿಷ್ಣು
ಆ ಮಹಾದೇವ ಮಾಡಿ ನಮಸ್ಕಾರ.
ಭೂದೇವಿ ನಡಗಿ ತರತರ ಬ್ರಹ್ಮ ವಿಷ್ಣು ಮಹಾದೇವ ಮಾಡಿ ನಮಸ್ಕಾರ.
ನನ್ನ ನೆನಸಿ ಕಳತಿ ಎದೆಯಾಗ ನೀ ಕುಂತಿ, ನನ್ನ ನೆನಸಿ ಕಳತಿ ಎದೆಯಾಗ ನೀ ಕುಂತಿ, ವಾದಲ್ಲೆಲ್ಲ ವಾದಲ್ಲೆಲ್ಲ ಕಣ್ಣಿಗೆ ಬೀಳ್ತಿ, ಮಾಡಿದ ಪ್ರೀತಿ ಮರೆತಂಗ ಇರ್ತಿ ಗೆಳತಿ, ವಾದಲ್ಲೆಲ್ಲ ಕಣ್ಣಿಗೆ ಬೀಳ್ತಿ, ಮಾಡಿದ ಪ್ರೀತಿ ಮರೆತಂಗ ಇರ್ತಿ ಗೆಳತಿ.
ಏ ಊರ ಹೊರಗ ನಿಂತು ಹೊಡೆದ ಭೂಮಿಯ ಕಶಿಕವ ಆಗಿ ಆಕಾರ.
ಆಕಾರ
ಏ ಊರ ಹೊರಗ ನಿಂತು ಹೊಡೆದ ಭೂಮಿಯ ಕಶಿಕವ ಆಗಿ ಆಕಾರ.
ಆಕಾರ ಕಾರ.
ಆ ರಾವಣ ಸಿದ್ಧ ಕಾಲಿಲ್ದಾರಿ ಹೋದ ಗುಡಿ ಗುಮ್ಮಟ ಹಾರೆ.
ರಾವಣ ಸಿದ್ಧ ಕಣ್ಣಿಲ್ದಾರೆ ವಾದ ಗೋಡೆ ಗುಮ್ಮಟಾರೆ.
ರಾವಣ ಸಿದ್ಧ ಕಾಲಿಲ್ದಾರಿ ಹೋದ ಮದ್ರಿಗೆ ಹೋಗಿ ಮಾತಾಯ್ತು ಮದರ ಸಂಕನಾಳ
ವಾದ ಗೋಡೆ ಗುಮ್ಮಟಾರೆ. ಗೋಲಿಂಗ ಸಣ್ಣ ಕೈಗಾರ.
ಮದರಿಗೆ ಹೋಗಿ ಮಾತಾಯ್ತು ಮದರ ಸಂಕನಾಳ ಹೊರಲಿಂಗ ಸಣ್ಣ ಕವಿಗಾರ.